ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ ಮಾತೃಕಾ ಸಂಧಿ 8ನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ತಮ್ಮ ಹೆಸರನ್ನು ಹೇಳಬೇಕು.
ನನ್ನ ಹೆಸರು ಪ್ರದ್ಯುಮ್ನ.
ಪ್ರದ್ಯುಮ್ನ, ಸರ್ನೇಮ್ ಏನಾರ ಉಂಟಾ?
ಹಾಂ, ಪ್ರದ್ಯುಮ್ನ G Nadiger.
G Nadiger.
ಹಾಂ.
Okay okay. ಹಾಂ, ಈಗ ನಾನು ಪ್ರಶ್ನೆಯನ್ನು ಕೇಳಲಿಕ್ಕೆ ಶುರು ಮಾಡಲಾ? ಹಾಂ, ಹರಿಕಥಾಮೃತ ಸಾರದ ಮಾತೃಕಾ ಸಂಧಿಯಲ್ಲಿ ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡ್ತೀನಿ.
ಹಾಂ, ಕೇಳು. ಹಾಂ.
ಹಾಂ, ರೆಡಿನಾ?
ಹಾಂ, ರೆಡಿ.
ರೆಡಿ? ಓಕೆ. ಪ್ರತಿಹಾರ, ಮೊದಲನೇ ಪ್ರಶ್ನೆ, ಪ್ರತಿಹಾರ ಭಗವದ್ ರೂಪವು ಯಾವ ಮುದ್ರೆಯಲ್ಲಿ ಇರುತ್ತದೆ? ಇನ್ನೊಂದ್ಸಲಿ ಕೇಳ್ತೀನಿ, ಪ್ರತಿಹಾರ ಭಗವದ್ ರೂಪವು ಯಾವ ಮುದ್ರೆಯಲ್ಲಿ ಇರುತ್ತದೆ?
ಶಂಖ ಮುದ್ರೆಯಲ್ಲಿರುತ್ತದೆ.
ಸ್ವಲ್ಪ ಜೋರಾಗಿ.
ಶಂಖ ಮುದ್ರೆಯಲ್ಲಿ ಇರುತ್ತದೆ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ಹೋಗೋಣ.
ಹಾಂ.
ಸೌರಭ ರಸಾಹ್ವಯನೆಂದು ಹೆಸರುಳ್ಳ ಕಾಂತಿರಮಣನು ಯಾವೆಲ್ಲವುಗಳಲ್ಲಿ ನೆಲೆಸಿದ್ದಾನೆ? ಯಾವೆಲ್ಲವುಗಳಲ್ಲಿ, ಎಲ್ಲೆಲ್ಲಿ ಇದ್ದಾನೆ, ನೆಲೆಸಿದ್ದಾನೆ?
ಕ್ಷೀರ, ಘೃತ, ನವನೀತ, ದಧಿಯಲ್ಲಿ ನೆಲೆಸಿದ್ದಾರೆ.
ಹಾ ಹಾ ಹಾ. ಇನ್ನೊಂದು ಸ್ವಲ್ಪ ಜೋರಾಗಿ, ಇನ್ನೊಂದ್ಸಲಿ.
ಕ್ಷೀರ, ಘೃತ, ದಧಿ ಮತ್ತು ನವನೀತದಲ್ಲಿ ನೆಲೆಸಿದ್ದಾರೆ.
ಸರಿಯಾದ ಉತ್ತರ. ಸರಿಯಾಗಿ ಹೇಳಿದ್ರಿ. ಅಂದರೆ ಪೂಜೆ ಗೀಜೆ ಮಾಡ್ತೀರೇನೋ ತಾವು, ಅಲ್ವಾ?
ಹಾಂ. ಹಾಂ.
ಹಾಂ. ಏನು ದಿನಾನ ಅಥವಾ ಹಬ್ಬ ಹರಿದಿನ?
ಇಲ್ಲ, ಹಬ್ಬ ಹರಿದಿನಗಳಲ್ಲಿ.
ಹಬ್ಬ ಹರಿದಿನಗಳಲ್ಲೆಲ್ಲ ಎಲ್ಲ ಇದು ದೇವ್ರನ್ನೆಲ್ಲ ಇಟ್ಕೊಂಡು ಪೂಜೆ ಮಾಡಿ ಪಂಚಾಮೃತ ಎಲ್ಲ ಮಾಡೋದು ಇದು ಇದೆ.
ಹ್ಞೂ.
ಹಾಂ, ಅಭ್ಯಾಸ ಇದೆ, ಒಳ್ಳೆಯ ಅಭ್ಯಾಸ.
ಹಾಂ, ಅಭ್ಯಾಸ ಇದೆ.
ಆಗಬೇಕು. ಅದೆಲ್ಲ ಮಾಡ್ತಾ ಇದ್ದರೆ ನಮ್ಮ ಒಂದು ಪರಂಪರೆ ನಂತರ ಎಲ್ರಿಗೂ ಅದು ಏನು ಅಂದರೆ ಮಾರ್ಗ ತೋರಿಸ್ದಂಗೆ ಆಗುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಹಾಂ.
ಸರ್ವತ್ರದಲ್ಲಿ ಹಬ್ಬಿದ ಅನಿರುದ್ಧಾದಿ ಕಾಲಪ್ರವರ್ತಕ ಒಟ್ಟಾರೆ ರೂಪಗಳೆಷ್ಟು? ಇನ್ನೊಂದ್ಸಲಿ ಕೇಳಲ.
ಹಾಂ.
ಸರ್ವತ್ರದಲ್ಲಿ ಹಬ್ಬಿದ ಅನಿರುದ್ಧಾದಿ ಕಾಲಪ್ರವರ್ತಕ ಒಟ್ಟಾರೆ ರೂಪಗಳೆಷ್ಟು?
ಒಟ್ಟಾರೆ 45 ರೂಪಗಳು.
ಜೋರಾಗಿ.
ಒಟ್ಟಾರೆ 45 ರೂಪಗಳು.
ಸರಿಯಾದ ಉತ್ತರ. ಕೊನೆ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು ಒಂದು ಸ್ವಲ್ಪ ನಾವು ಭಗವನ್ ನಾಮಸ್ಮರಣೆ ಮಾಡೋಣ.
ಹಾಂ.
ಹಾಂ. ಮತ್ತೆ ಶ್ರೀ ಭಾರತಿಯು ನೋಡೆ ಮೇಲಾಗಿ ಗರುಡ ಹಿರುದ್ರರು ಅಣ್ಣನ ಮಕ್ಕಳು, ಸುರರು ಸನಕಾದಿಗಳು ಪರಮ ಬಾಂಧವರೆನಗೆ, ಸುರರು ಸನಕಾದಿಗಳು ಪರಮ ಬಾಂಧವರೆನಗೆ, ಸ್ಥಿರವಾದ ವೈಕುಂಠವೆನಗೆ ಮಂದಿರವು, ಸ್ಥಿರವಾದ ವೈಕುಂಠವೆನಗೆ ಮಂದಿರವು, ಬಳಿ ಬಳಿರೆ ಎನ್ನ ಸುಖ ಎಂಬೋದೇ ಸುಖವು, ಕಲಿಕಾಲ ಕಿದಕಿರಲು ಕಾವೇರಿ ರಂಗ, ಬಳಿ ಬಳಿರೆ ಎನ್ನ ಸುಖ ಎಂಬೋದೇ ಸುಖವು. ಇನ್ನು ಕೊನೆ ಪ್ರಶ್ನೆಗೆ ನಾನು ಬರ್ತಾ ಇದ್ದೀನಿ. ಈಗ ಇವೆಲ್ಲ ಭಾರತೀ ದೇವಿಯರು, ಇವರು ಗರುಡಾದ ರುದ್ರರು, ಇವರೆಲ್ಲ ಅಣ್ಣನ ಮಕ್ಕಳು. ಯಾಕೆ ನಾವು ಇದನ್ನೆಲ್ಲ ಅಂತೀವಿ ಅಂತಂದರೆ, ನಮಗೆ ಏನಂದರೆ ಈ ಕುಟುಂಬದಲ್ಲಿ ಕೂಡ ಒಳ್ಳೆಯ ಒಂದು ಭಾವನೆ ಬರಲಿ. ಹಾಂ, ಈ ದೇವತಾ ಸ್ವರೂಪ ದೇವರನ್ನು ನೆನೆಸಿದರೆ, ಈಗ ಪೂಜೆ ಮಾಡುವಾಗ ಎಲ್ಲ ದೇವತೆಗಳ ಆಹ್ವಾನ ಮಾಡಿ ಇದು ಮಾಡಿ ಪೂಜೆ ಮಾಡ್ತಾರೆ. ಯಾರು ಅವರೆಲ್ಲ ಪರಿವಾರ. ಹಾಗೆಯೇ ಕೂಡ ನಾವು ಪರಮಾತ್ಮನ ಪರಿವಾರ. ನಮಗೆ ಎಲ್ಲಿ ಸ್ಥಿರವಾಗಿ ಸಿಗೋದು? ವೈಕುಂಠದಲ್ಲಿ ಸ್ಥಿರವಾದ ಸ್ಥಾನವನ್ನು ಕೊಟ್ಟಾಗ ಎಷ್ಟು ಆನಂದ ಆಗತ್ತೆ, ಅಷ್ಟು ನಾವು ಪೂಜೆಯನ್ನು ಮಾಡುವಾಗಲಿ ಇದಾಗಲಿ ಆನಂದ ಆಗತ್ತೆ ಅಂತ ಅನ್ನೋದನ್ನು ಇಲ್ಲಿ ಏನಂದ್ರೆ ದಾಸರು ವರ್ಣನೆ ಮಾಡಿರ್ತಾರೆ ಅಲ್ವಾ? ಇನ್ನು ಕೊನೆಯ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ.
ಹಾಂ.
ಕಪಿಲ ರೂಪದಿಂದ ಪರಮಾತ್ಮನು ದೇಹದ ಯಾವ ಭಾಗದಲ್ಲಿ ಇದ್ದಾನೆ? ಕಪಿಲ ರೂಪದಿಂದ ಪರಮಾತ್ಮನು ದೇಹದ ಯಾವ ಭಾಗದಲ್ಲಿ ಇದ್ದಾನೆ?
ಬಲಗಣ್ಣಿನ ಪ್ರಕಾಶದಲ್ಲಿ ಇದ್ದಾನೆ.
ಬಲಗಣ್ಣಿನ ಪ್ರಕಾಶದಲ್ಲಿ.
ಪ್ರಕಾಶ
ಸರಿಯಾದ ಉತ್ತರ. ಬಲಗಣ್ಣಿನಲ್ಲಿರುವ ಪ್ರಕಾಶದಲ್ಲಿ ಇರುತ್ತಾನೆ.
ಇರುತ್ತೆ.
ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಬಂದು ಭಾಗವಹಿಸಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಿ ನಮ್ಮೊಂದಿಗೆ ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ವಿದ್ಯಾಲಯದಿಂದ ಹೇಳ್ತಾ ಇದ್ದೀವಿ. ಮತ್ತು ಮುಂದೆ ಅನೇಕ ಈ ಮಹಾಭಾರತ, ರಾಮಾಯಣ ಆದಿಗಳು ರಸಪ್ರಶ್ನೆ ಬರ್ತವೆ. ಆವಾಗ ಬಂದು ಹೀಗೆ ಮಕ್ಕಳುಗಳು ಭಾಗವಹಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಓಕೆ, ಹರೇ ಶ್ರೀನಿವಾಸ.
ಧನ್ಯವಾದ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನಮ್ಮೊಂದಿಗೆ ಇದ್ದಾಳೆ ಕುಮಾರಿ. ಏನಪ್ಪಿ ನಿನ್ನ ಹೆಸರು?
ಇಶಾನಿ.
ಈಶಾನಿ. ಈಶಾನಿ ಇದ್ದಾಳೆ. ಎಲ್ಲಿಂದ ಬಂದಿದ್ದು?
ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರ. ವಿದ್ಯಾರಣ್ಯಪುರದಲ್ಲಿ ಇರೋದು. ಅಂಗಳದಲ್ಲ ರಾಮನಾಡಿದ ಹೇಳೋಣ, ಎಷ್ಟು ಬರುತ್ತೆ ಅಷ್ಟು ಹೇಳು. ಓಕೆ. ಅಂಗಳದೊಡು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಳದೊಡು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಪುಟ್ಟ ಹೆಜ್ಜೆಯ ನಿಟ್ಟು ನಡೆದಾಡಿದ, ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ, ತಾಯಿ ಕಡೆಗೊಮ್ಮೆ ಕೈ ಮಾಡಿ ತೋರಿದ, ಚಂದ್ರನನ್ನು ಕೊಡು ಎಂದು ಬೇಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಯಾರು ಮಾಡಿದರು? ರಾಮದೇವರು. ಚಿಕ್ಕವರಿದ್ದಾಗ, ಈಶಾನಿ ನಿನಗೆ ಹೇಳ್ತಾ ಇರೋದು, ರಾಮದೇವರು ಚಿಕ್ಕವರಿದ್ದಾಗ ಏನು ಮಾಡಿದ್ರು? ಚಂದ ಚಂದ ಮಾಮ ಬೇಕು ಕೈಲಿ ಆಟ ಆಡೋಕ್ಕೆ ಅಂತ ಹೇಳಿದ್ರಂತೆ. ಅವಾಗ ಏನು ಮಾಡಿದ್ರು? ನಿಲುವು ಕನ್ನಡಿ ತಂದು ನಿಲ್ಲಿಸಿದ, ಕಂದನನ್ನು ಎತ್ತಿ ಮುದ್ದಾಡಿದ, ದರ್ಪಣದೊಳು ರಾಮ ನೋಡಿದ, ಚಂದ್ರ ಸಿಕ್ಕನೆಂದು ಕುಣಿದಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಏನು ಹೇಳಲಿಲ್ಲ ಚಂದ್ರ. ಅವಾಗ ಏನಾಗುತ್ತೆ, ಇದನ್ನ ಚಂದಮಾಮನ್ನ ದರ್ಪಣ ಅಂದರೆ ಕನ್ನಡಿಯಲ್ಲಿ ತೋರಿಸಿದಾಗ ಚಂದ್ರ ಸಿಕ್ಬಿಟ್ಟ ಅಂದ್ಬಿಟ್ಟು ಕುಣಿದಾಡ್ಬಿಟ್ನಂತೆ ರಾಮದೇವ.